Parappana ಅಗ್ರಹಾರಕ್ಕೆ ಎನ್ಐಎ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಜೈಲಲ್ಲಿ ಉಗ್ರ ಮೊಬೈಲ್ ಬಳಸಿದ್ದ ಬಗ್ಗೆ ತನಿಖೆ ಚುರುಕಾಗ್ತಾ ಇದೆ. ಮತ್ತೊಮ್ಮೆ ಕಾರಾಗೃಹಕ್ಕೆ ಭೇಟಿ ಕೊಟ್ಟ ಎನ್ಐಎ ತಂಡ. ಪರಪ್ಪನ ಅಗ್ರಹಾರಕ್ಕೆ ಎನ್ಐಎ ಅಧಿಕಾರಿಗಳು ಎಂಟ್ರಿ ಕೊಟ್ಟಿದ್ದಾರೆ. ಜೈಲಲ್ಲಿ ಉಗ್ರ ಮೊಬೈಲ್ ಬಳಸಿದ್ದ ಬಗ್ಗೆ ತನಿಖೆ ಈಗ ಚುರುಕಾಗ್ತಾ ಇದೆ. ಮತ್ತೊಮ್ಮೆ ಕಾರಾಗೃಹಕ್ಕೆ ಭೇಟಿ ಕೊಟ್ಟ ಎನ್ಐಎ ತಂಡ. ಪರಪ್ಪನ ಅಗ್ರಹಾರದಲ್ಲಿ ಮೊಬೈಲ್ ಬಳಸಿದ್ದಂಥ ಶಂಕಿತ ಶಂಕಿತ ಉಗ್ರ juhad hameed ಶಕೀಲ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಜೈಲಿನಲ್ಲಿದ್ದು ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾನೆ, ಜುಹಾದ್ ಜೊತೆ ಯಾರ್ಯಾರು ಟಚ್ನಲ್ಲಿದ್ರು ಅಂತ ಹೇಳಿ ತೀವ್ರ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಯಾವ ಕಾರಣಕ್ಕಾಗಿ ಫೋನ್ ಮಾಡಿದ ಅಂತ ಹೇಳಿ ಎನ್ಐಎ ತನಿಖೆಯನ್ನ ಮಾಡ್ತಾ ಇದೆ. ದೆಹಲಿ ಬ್ಲಾಸ್ಟ್ ಸಂಬಂಧ ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಎನ್ಐಎ ಅಧಿಕಾರಿಗಳು. ಸ್ಫೋಟಕ್ಕೂ ಮತ್ತು ಈತನಿಗೂ ಏನಾದರೂ ಸಂಬಂಧ ಇದೆಯಾ ಎನ್ನುವಂಥ ಅನುಮಾನ ಹಾಗೂ ಪ್ರಶ್ನೆ ಕೂಡ ಮೂಡ್ತಾ ಇದೆ. ವಿವಿಧ ಆಯಾಮಗಳಲ್ಲಿ ಎನ್ಐಎ ಅಧಿಕಾರಿಗಳ ತಂಡ ವಿಚಾರಣೆಯನ್ನ ನಡೆಸ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಉಗ್ರ ಶಕೀಲ್ ಮನ್ನ ಫೋನ್ ಯೂಸ್ ಮಾಡ್ತಾ ಇದ್ದ. ಹಾಗಾದ್ರೆ ಫೋನ್ ತಂದ್ಕೊಟ್ಟವ್ರು ಯಾರು, ಯಾರ ಜೊತೆ ಮಾತಾಡ್ತಾ ಇದ್ರು, ದೆಹಲಿ ಬ್ಲಾಸ್ಟ್ಗೂ ಹಾಗೂ ಈತನಿಗೂ ಏನಾದರೂ ಸಂಬಂಧ ಇದೆ ಅನ್ನುವಂತಹ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇತ್ತು. ಈಗ ಎನ್ಐಎ ಅಧಿಕಾರಿಗಳು, ಎನ್ಐಎ ತಂಡ ಈಗ ಆ ಭೇಟಿಯನ್ನು ಕೊಟ್ಬಿಟ್ಟು ಪರಿಶೀಲನೆ ಮಾಡ್ತಾ ಇದೆ, ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಪರಪ್ಪನ ಅಗ್ರಹಾರದಲ್ಲಿ ಮೊಬೈಲ್ ಬಳಸಿದ ಈತ ಯಾರ್ಯಾರ ಜೊತೆ ಮಾತನಾಡಿದ್ದ, ಯಾವಾಗ ಮೊಬೈಲನ್ನು ತರಿಸ್ಕೊಂಡಿದ್ದ, ಮೊಬೈಲನ್ನು ತರಿಸ್ಕೊಳ್ಳುವಂಥ ಅವಶ್ಯಕತೆ ಏನಿತ್ತು, ಜೈಲಲ್ಲೇ ಇದ್ಕೊಂಡು ಯಾರ್ಯಾರನ್ನ ಕಾಂಟ್ಯಾಕ್ಟ್ ಮಾಡಿದ್ದ, ಯಾರ್ಯಾರ ಜೊತೆ ಮಾತನಾಡಿದ್ದ, ಯಾವ ವಿಚಾರವಾಗಿ ಮಾತನಾಡಿದ್ದ, ಜುಹಾದ್ ಜೊತೆ ಟಚ್ನಲ್ಲಿದ್ದವರ ತೀವ್ರ ವಿಚಾರಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಯಾವ ಕಾರಣಕ್ಕೋಸ್ಕರ ಫೋನ್ ಮಾಡಿದ್ದ ಅಂತ ಹೇಳಿ ಎನ್ಐಎ ತನಿಖೆಯನ್ನು ಕೂಡ ಮಾಡ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪುಂಡಾಟಿಕೆ ಮೆರಿತಾ ಇದ್ರು ಅಲ್ಲಿನ ಕೈದಿಗಳು. ಫೋನನ್ನು ಯೂಸ್ ಮಾಡ್ತಾ ಇದ್ರು, ಐಷಾರಾಮಿ ಜೀವನವನ್ನು ನಡೆಸ್ತಾ ಇದ್ರು. ಆದರೆ ಫೋನ್ ಯೂಸ್ ಮಾಡ್ತಾ ಇದ್ದಿದ್ದು ಬಹಳ ಅನುಮಾನಕ್ಕೆ ಕಾರಣ ಆಗಿತ್ತು. ಯಾಕಂತ ಹೇಳಿದ್ರೆ ಫೋನ್ ಯೂಸ್ ಮಾಡ್ತಾ ಇದ್ರು, ತದನಂತರ ಎರಡು ಮೂರು ದಿನ ಆದ್ಮೇಲೆ ದೆಹಲಿಯಲ್ಲಿ ಬ್ಲಾಸ್ಟ್ ಆಗುತ್ತಾ ಇವನು ನೋಡ್ರೆ ಶಂಕಿತ ಉಗ್ರ ಶಕೀಲ್ ಮನ್ನ, ಹಾಗಾದ್ರೆ ಇವನಿಗೂ ಹಾಗೂ ದೆಹಲಿಯ ಒಂದು ಬ್ಲಾಸ್ಟ್ಗೂ ಏನಾದರೂ ಸಂಬಂಧ ಇದೆಯಾ ಎನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇತ್ತು. ಈಗ ಎನ್ಐಎ ಅಧಿಕಾರಿಗಳು ಭೇಟಿಯನ್ನು ನೀಡಿ ಕಾರ್ಯಾಚರಣೆಯನ್ನ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಉಗ್ರ ಶಂಕಿತ ಉಗ್ರ ಫೋನ್ ಅನ್ನು ಬಳಸ್ತಾ ಇದ್ದ ಅನ್ನುವಂಥ ಆರೋಪ ಕೂಡ ಕೇಳಿ ಬಂದಿತ್ತು. ಈಗ ಎನ್ಐಎ ಅಧಿಕಾರಿಗಳ ತಂಡ ಜೈಲಿಗೆ ಭೇಟಿಯನ್ನು ನೀಡಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ. ಏನೆಲ್ಲ ಕಾರ್ಯಾಚರಣೆಗಳು ಆಗ್ತಾ ಇದೆ ಅಂತ?
ಆ ನಿರೀಕ್ಷೆ ಏನಂದ್ರೆ ಜೈಲಿನಲ್ಲಿ ರಾಜ್ಯಾದ್ಯಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಒಂದು ಉಗ್ರ ಏನು ಇದ್ದಾನೆ, ಆತನ ಆತನ ಬಳಿ ಮೊಬೈಲ್ ಸಿಕ್ಕಿತ್ತು. ಮೊಬೈಲ್ ನಲ್ಲಿ ಆ ವಿಡಿಯೋಗಳು ನೋಡ್ತಾ ಇದ್ರು ಸಹ ಒಂದು ವಿಡಿಯೋಗಳು ವೈರಲ್ ಆಗಿತ್ತು. ಈ ಸಂಬಂಧಪಟ್ಟಂತೆ ಏನು ಕೆಲವೊಂದಷ್ಟು ಮಾಹಿತಿಗಳು ಸಹ ಎನ್ ಐ ಎ ರಾಷ್ಟ್ರೀಯ ತನಿಖಾ ದಳ ಸಂಪರ್ಕ ಮಾಡಿರುವಂತದ್ದು. ಅಂದ್ರೆ ಉಗ್ರನ ಕೈಗೆ ಯಾವ ರೀತಿ ಮೊಬೈಲ್ ಅನ್ನು ಬಂತು ಅನ್ನೋದ್ರ ಬಗ್ಗೆ ಸಹ ಆತನನ್ನ ವಿಚಾರಣೆ ಮಾಡಿರುವಂತದ್ದು. ಜೊತೆಗೆ ಏನು ದೆಹಲಿ ಏನು ಬಾಂಬ್ ಬ್ಲಾಸ್ಟ್ ಆಯ್ತು, ಅದಕ್ಕೂ ಮತ್ತೆ ಇಲ್ಲಿನ ಉಗ್ರ ಏನಿದ್ದಾನೆ ಸೊ ಆತ ಯಾರ ಜೊತೆ ಆದ್ರೂ ಮಾತಾಡಿದ್ನ ಏನು ಅನ್ನೋದ್ರ ಬಗ್ಗೆನೂ ಸಹ ಈಗ ಸದ್ಯಕ್ಕೆ ಏನು ಎನ್ ಐ ಎ ಅಧಿಕಾರಿಗಳು parappana agrahara jail ಗೆ ಭೇಟಿಯನ್ನ ಕೊಟ್ಟು ಉಗ್ರ ಯಾರಿದ್ದಾನೆ ಸೊ ಆತನ ಹೇಳಿಕೆಯನ್ನ ಸಹ ದಾಖಲು ಮಾಡ್ಕೊಂಡಿದ್ದು, ಮೊಬೈಲ್ ಯಾರು ಕೊಟ್ಟರು ಮತ್ತೆ ಯಾವಾಗ ಈ ರೀತಿ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಆತನನ್ನ ಪ್ರಶ್ನೆ ಮಾಡಿರುವಂತದ್ದು. ಆತ ಏನು ಮೊಬೈಲ್ ನಲ್ಲಿ ಆ ಟವರ್ ಬರುತ್ತೆ ಇಲ್ವಾ ಅಂತ ಚೆಕ್ ಮಾಡಕ್ಕೆ ನನಗೆ ಮೊಬೈಲ್ ಅನ್ನ ಕೊಟ್ಟಿದ್ರು, ಆನಂತರ ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿ ಹೊರಗಡೆ ಯಾರು ಬಿಟ್ಟಿದ್ದಾರೆ ಅಂತ ಹೇಳಿ ಉಗ್ರನು ಸಹ ಸ್ಟೇಟ್ಮೆಂಟ್ ಅನ್ನ ಎನ್ ಐ ಎ ಕೊಟ್ಟಿರುವಂತದ್ದು. ಜೊತೆಗೆ ಎನ್ ಐ ಎ ಅಧಿಕಾರಿಗಳು ಸಹ ಏನ್ ಜೈಲಲ್ಲಿ ಯಾರ್ಯಾರೆಲ್ಲ ಉಗ್ರರಿದ್ದಾರೆ ಮತ್ತೆ ಅವರ ವಿರುದ್ಧನೂ ಸಹ ಮತ್ತೆ ಅವರ ಮೇಲೆ ಕಣ್ಣಿಟ್ಟು ಮತ್ತೆ ಅವರ ಚಲನ ವಲನಗಳ ಮೇಲೆ ಸಹ ಕಣ್ಣಿಟ್ಟಿರುವಂತದ್ದು. ಅವ್ರನ್ನ ಭೇಟಿ ಮಾಡಕ್ಕೆ ಯಾರೆಲ್ಲ ಸಂಬಂಧಿಕರು ಬರ್ತಾರೆ ಮತ್ತೆ ಬೇರೆ ವ್ಯಕ್ತಿಗಳು ಯಾರಾದ್ರೂ ಬರ್ತಾರ ಅನ್ನೋದನ್ನ ಪದೇ ಪದೇ ಉಗ್ರರ ಏನ್ ಮೇಲೆ ಕಣ್ಣಿಟ್ಟು ಪರೀಕ್ಷೆ ಮಾಡ್ತಾ ಇರುವಂತದ್ದು. ಅದೇ ರೀತಿ ಇದೀಗ ಏನು ಉಗ್ರ ಸಿಕ್ಕಿರುವಂತದ್ದು ಆತನ ಮೇಲೂ ಸಹ ಕಣ್ಣಿಟ್ಟು ಆತನ ಹೇಳಿಕೆನ ಸಹ ದಾಖಲು ಮಾಡ್ಕೊಂಡಿರುವಂತದ್ದು. ನಿರೀಕ್ಷೆ
ಈಗ ಸದ್ಯಕ್ಕೆ ಏನಾದರೂ ಮಾಹಿತಿ ಇದೆಯಾ, ಯಾರ ಜೊತೆ ಟಚ್ ಅಲ್ಲಿದ್ದ ಎನ್ನುವಂಥ ಮಾಹಿತಿ ಏನಾದರೂ ಸದ್ಯಕ್ಕೆ ಸಿಗ್ತಾ ಇದೆಯಾ ಅಂತ?
ನಿರೀಕ್ಷೆ ಏನಂದ್ರೆ ಸದ್ಯಕ್ಕೆ ಆತ ಯಾರ ಜೊತೆಗೆ ಸಂಪರ್ಕ ಇದ್ದಾನೆ ಏನು ಅನ್ನೋದ್ರ ಬಗ್ಗೆ ಸಹ ಎನ್ ಐ ಎ ಇನ್ನೂ ಸಹ ಡಿಸ್ಕ್ಲೋಸ್ ಅನ್ನ ಮಾಡಿಲ್ಲ. ಆದ್ರೆ ಆತನ ಕೈಗೆ ಮೊಬೈಲ್ ಹೇಗೆ ಬಂತು ಅನ್ನೋದು ಈಗ ಎನ್ ಐ ಎ ಇರುವಂತ ಅಂದ್ರೆ ಎನ್ ಐ ಎ ಅಧಿಕಾರಿಗಳು ಇರುವಂತಹ ಮೊದಲ ಪ್ರಶ್ನೆ ಆಗಿರುತ್ತೆ. ಅದರಲ್ಲಿ ಮೊಬೈಲ್ ಏನ್ ಇಟ್ಕೊಂಡಿದ್ದಾನೆ ಅದು ಹಳೇದ ಹೊಸದ ಅಥವಾ ಆ ಮೊಬೈಲ್ ಇಟ್ಕೊಂಡು ಯಾರು ಸಂಪರ್ಕ ಮಾಡಿದ್ದಾನೆ ಇದನ್ನ ಯಾವ ಡೇಟ್ ಅನ್ನೋದು ಈಗಾಗ್ಲೇ ಏನು ರಾಜ್ಯಾತೀತ ಪ್ರಕರಣದಲ್ಲಿ ಪೊಲೀಸರು ಸಹ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಈಗಾಗ್ಲೇ ಆತನು ಸಹ ಈಗ ಹಿಂದೆ ಆಂತರಿಕ ತನಿಖೆ ನಡೆದಂತ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಅದರ ಆ ಬೇಸ್ ಮೇಲೆ ಎನ್ ಐ ಅಧಿಕಾರಿಗಳು ಸಹ ಈಗ ಆತನನ್ನ ವಿಚಾರಣೆ ಮಾಡ್ತಾರೆ. ಮತ್ತೆ ಜೈಲು ಅಧಿಕಾರಿಗಳು ಯಾರು ಅವತ್ತು ವಾರ್ಡನ್ ಇದ್ರು ಮತ್ತೆ ಯಾರು ಅಲ್ಲಿನ ಜೈಲಿನ ಏನು ವೀಕ್ಷಕ ಯಾರಿದ್ರು ಅನ್ನೋದ್ರ ಬಗ್ಗೆ ಸಹ ತನಿಖೆಯನ್ನ ಮಾಡ್ತಾ ಇರುವಂತದ್ದು.
Okay
ನಿರೀಕ್ಷೆ.
okay thank you Varun ನಿಮ್ಮೆಲ್ಲ ಮಾಹಿತಿಗಾಗಿ.